ಇವತ್ತಿನ ಕ್ಷೇತ್ರ ಮಹಿಮೆ ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಎಲ್ಲಿಗೆ? ನಮ್ಮ ಕರ್ನಾಟಕದಲ್ಲಿ ಯಾವ್ಯಾವುದೋ ಪ್ರಾಂತ್ಯಗಳು, ಎಲ್ಲೆಲ್ಲೋ ಹೋಗಿ ಯಾವ್ಯಾವುದೋ ದೇವಸ್ಥಾನಗಳನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಹಾಗಾದರೆ ಈಗ ಶಿವ, ವಿಷ್ಣು, ದೇವಿ, ಗಣೇಶ ಎಲ್ಲ ನೋಡಿದ ಮೇಲೆ ಸ್ವಲ್ಪ ವ್ಯತ್ಯಾಸ ಮಾಡೋಣ ಅಂತ ಒಂದು ಅಪೇಕ್ಷೆ ಬಂತು ಇವತ್ತು. ವ್ಯತ್ಯಾಸ ಅಂದರೆ ಮತ್ತೆ ದೊಡ್ಡದೇನಿಲ್ಲ. ಈ ದೇವತಾರಾಧನೆ ಬಗ್ಗೆ ನಾವು ನೋಡುವಾಗ ದೇವತಾ ವಾಹನಗಳ ಬಗ್ಗೆ ಸ್ವಲ್ಪ ಗಮನ ಕೊಡೋಣ ಅಂತ ಅಪೇಕ್ಷೆ ಆಯ್ತು ಇವತ್ತು.
ಹ್ಮ್ ಹ್ಮ್ ಹ್ಮ್
ಬುಧವಾರ ವಿಷ್ಣು ಸಂಬಂಧಿತವಾದ ಯಾವುದಾದ್ರೂ ಒಂದು ವಾಹನಕ್ಕೆ ಸಂಬಂಧಪಟ್ಟು ನೋಡೋಣ ಅಂತ.
ಗರುಡನಾ?
ಗೊತ್ತಾಗೋಯ್ತಾ? ಆಹಾ, ಭೂಮಿಯ ಮೇಲೆ ಏಕೈಕ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಗರುಡನ ದೇವಸ್ಥಾನದ ಬಗ್ಗೆ ಇವತ್ತು ನೋಡೋಣ. ಸುಮಾರು ಸಾವಿರ ವರ್ಷಗಳ ಹಿಂದೆ ತಮಿಳುನಾಡಲ್ಲಿದ್ದಂತಹ ವಿಶಿಷ್ಟಾದ್ವೈತ ಪ್ರತಿಪಾದಕರಾಗಿರ್ತಕ್ಕಂಥ ರಾಮಾನುಜಾಚಾರ್ಯರು ಅವರಿಗೆ ಬಂದಿರತಕ್ಕಂಥ ಸಮಸ್ಯೆಗಳಿಂದಾಗಿ ಅವರು ಇವತ್ತೇನು ನಾವು ಶ್ರೀರಂಗಂ ಅಂತ ಹೇಳ್ತೇವೆ, ಆ ಪ್ರಾಂತ್ಯವನ್ನು ಬಿಟ್ಟು ಮೇಲುಕೋಟೆಗೆ ಬಂದು ಉಳ್ಕೊಂಡಿದ್ರು ಅಂಥೇಳಿ ಅವರ ಜೀವನ ಚರಿತ್ರೆಯಲ್ಲಿ ಬರುತ್ತೆ. ಆ ರಾಮಾನುಜಾಚಾರ್ಯರು ಅಲ್ಲಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ಈಗ ನಾನು ಹೇಳ್ತಕ್ಕಂಥ ಕ್ಷೇತ್ರ ಏನಿದೆ ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ನಮ್ಮ ಪರಂಪರೆಯಲ್ಲಿ ರಾಮಾನುಜಾಚಾರ್ಯರನ್ನ ಲಕ್ಷ್ಮಣನ ಅವತಾರ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್
ಹಾ, ಶೇಷ ದೇವರು ಲಕ್ಷ್ಮಣನಾಗಿ ಅವತಾರವನ್ನು ಮಾಡಿದಾಗ ಆ ರಾಮನ ಸೇವೆ ಮಾಡಿದ್ದು. ಆ ನಂತರದಲ್ಲಿ ರಾಮಾನುಜ ಅನ್ನೋ ಹೆಸರಿನಿಂದ ಆಚಾರ್ಯರಾಗ್ತಾರಲ್ಲ ಅವರು, ಲಕ್ಷ್ಮಣನ ಅವತಾರ ಅಂತ ಹೇಳ್ತಾರೆ, ಶೇಷನ ಅವತಾರ ಹೇಳಿ. ಅವರು ಅಲ್ಲಿ ಬಂದು ಕೂತಿರ್ತಕ್ಕಂಥ ಸಂದರ್ಭದಲ್ಲಿ ಆ ಕಾಲದಲ್ಲಿ ನಡೆದಿದ್ದು ಅವರ ಮನಃಪಟಲದಲ್ಲಿ ಬರುತ್ತೆ ಕಥೆ.
ಹ್ಮ್
ಸೀತಾ ಒಂದು ಅಪಹರಣ ಆಗೋಗಿದೆ, ಹುಡುಕ್ತಾ ಬರ್ತಾ ಇದ್ದಾರೆ. ಹುಡುಕ್ತಾ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಪಕ್ಷಿ ರೆಕ್ಕೆಗಳನ್ನು ಕಡ್ಕೊಂಡು ಕೆಳಗಡೆ ಬಿದ್ದುಬಿಟ್ಟಿದೆ.
ಜಟಾಯು.
ಜಟಾಯು ಜಟಾಯು ಮರಣಿಸಿದಂಥ ಜಾಗ.
ಓ
ಹಾ, ಅದೇ ಜಾಗದಲ್ಲಿ ಅವ್ರು ಬಂದು ನೋಡ್ತಾರೆ. ಬಂದಾಗ ಸಂಪೂರ್ಣವಾಗಿರ್ತಕ್ಕಂಥ ಚರಿತ್ರೆಯನ್ನು ಜಟಾಯು ಹೇಳ್ತಾನೆ. ಅಲ್ಲಿ ರಾಮಾಯಣದಲ್ಲಿ ಬಹಳ ವಿಸ್ತಾರವಾಗಿ ಬರುತ್ತೆ, ಅಷ್ಟೆಲ್ಲ ವಿಸ್ತಾರವಾಗಿ ನಾವು ತಗೊಳಕ್ ನಮ್ಗೆ ಟೈಮ್ ಸಾಕಾಗೋದಿಲ್ವಲ್ಲ. ಏನಾಗುತ್ತೆ ಅಲ್ಲಿ ಜಟಾಯು ಹೇಳ್ಬಿಟ್ಟು ಹೊರಟೋಗ್ತಾನೆ, ಅಂದರೆ ಪ್ರಾಣ ಬಿಟ್ಟು ಪ್ರಾಣತ್ಯಾಗ ಮಾಡ್ತಾನೆ. ರಾಮ ಲಕ್ಷ್ಮಣ ಸೇರಿಕೊಂಡು ಅಲ್ಲಿ ಜಟಾಯುವಿಗೆ ಸಂಸ್ಕಾರವನ್ನು ಮಾಡಿದ್ದಲ್ಲದೆ ರಾಮದೇವರು ದಶರಥನ ಮಿತ್ರ ಜಟಾಯು ಅನ್ನೋ ಕಾರಣಕ್ಕೋಸ್ಕರವಾಗಿ ಪಿತೃ ಸಮಾನ ನೀನು ಅಂತ ಹೇಳಿ ಯಾವ ಕಾರ್ಯಗಳನ್ನು ಪಿತೃಮೇಧಾಕಾಂಡದಲ್ಲಿ ಬರ್ತದೆಯೋ ಆ ಎಲ್ಲ ಕಾರ್ಯಗಳನ್ನು ವಿಧಿವತ್ತಾಗಿ ರಾಮ ಜಟಾಯುವಿಗೆ ಸಲ್ಲಿಸಿದ ಅಂತ ಬರುತ್ತೆ ರಾಮಾಯಣದಲ್ಲಿ.
ಹ್ಮ್ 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 ಹ್ಮ್
ಅಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಕ್ಷೇತ್ರ ಅದು. ಹಾಗಾಗಿ ಪಕ್ಷಿಗಳಲ್ಲೇ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಪಕ್ಷಿ ಆಗಿದ್ದರಿಂದ ಪಕ್ಷಿ ರಾಜನಾಗಿರ್ತಕ್ಕಂಥ ಗರುಡನಿಗೆ ಒಂದು ದೇವಾಲಯ ನಿರ್ಮಾಣ ಮಾಡಬೇಕು ಅನ್ನೋ ಅಪೇಕ್ಷೆ ರಾಮಾನುಜರಿಗೆ ಬರುತ್ತೆ.
ಹ್ಮ್
ಅದ್ರ ಜೊತೆಯಲ್ಲಿ ಅವ್ರು ಯೋಚನೆ ಮಾಡ್ತಾರೆ, ಏನಪ್ಪಾ ಅಂತಂದ್ರೆ ಇಲ್ಲಿ ಜಟಾಯು ಮಾಡಿದ ಯಾರ ಸೇವೆನ? ರಾಮಚಂದ್ರನ ಸೇವೆನ. ಹಾಗಾಗಿ ರಾಮಚಂದ್ರನಿಗೂ ಪೂಜೆ ಸಲ್ಲಬೇಕು, ಜಟಾಯುವಿಗೂ ಪೂಜೆ ಸಲ್ಲಬೇಕು. ಯಾವ ಪಕ್ಷಿಕುಲ ಸಂತತಿಯಲ್ಲಿ ಬಂದನಲ್ಲ ಅವನು, ಆ ಪಕ್ಷಿಕುಲದ ರಾಜನಾಗಿರ್ತಕ್ಕಂಥ ಗರುಡನಿಗೂ ಸಹ ಇಲ್ಲಿ ಪೂಜೆ ಸಲ್ಲಬೇಕು. ಈ ಎಲ್ಲ ಯೋಚನೆಗಳನ್ನು ಇಟ್ಕೊಂಡು ರಾಮಾನುಜಾಚಾರ್ಯರು ಏನ್ ಮಾಡ್ತಾರೆ ಅಂದ್ರೆ ಸಪರಿವಾರನಾಗಿರ್ತಕ್ಕಂತಹ ಗರುಡನ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ.
ಹ್ಮ್
ಹಾಗೆ ಗರುಡನ ದೇವಸ್ಥಾನವನ್ನು ನಿರ್ಮಾಣ ಮಾಡುವಾಗ ಗರುಡನ ಹೆಗಲಿನ ಮೇಲೆ ಕುಳಿತಿರ್ತಕ್ಕಂಥ ಸೀತಾರಾಮರ ರೀತಿಯಲ್ಲಿ ವಿಗ್ರಹ ಬಹಳ ಅದ್ಭುತವಾಗಿರುತ್ತೆ.
ಓಹ್
ನಾವು ಎಲ್ಲಾ ಕಡೆಯಲ್ಲೂ ಸೀತಾರಾಮರ ವಿಗ್ರಹವನ್ನು ನೋಡುವಾಗ ಏನ್ ಮಾಡ್ತೇವೆ? ವಾಮೇ ಭೂಮಿ ಸುತ ಪುರಸ್ತು ಹನುಮಾನ್ ಪಶ್ಚಾತ್ ಸುಮಿತ್ರಾ ಸುತಃ. ಅಂದ್ರೆ ಎಡಭಾಗದಲ್ಲಿ ಸೀತೆ, ಬಲಭಾಗದಲ್ಲಿ ಲಕ್ಷ್ಮಣ, ಮುಂಭಾಗದಲ್ಲಿ ಆಂಜನೇಯ ಇರ್ತಕ್ಕಂಥ ರೀತಿಯಲ್ಲಿ ನಿಂತಿರ್ತಕ್ಕಂಥ ಶ್ರೀರಾಮನನ್ನು ನೋಡ್ತೇವೆ. ಕೆಲವು ಜ ಕ್ಷೇತ್ರಗಳಲ್ಲಿ ಮಾತ್ರ ರಾಮಚಂದ್ರ ಕುಳಿತಿರ್ತಕ್ಕಂಥದ್ದು ಕಾಣಿಸ್ತದೆ. ಇಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ ಗರುಡನ ಹೆಗಲಿನ ಮೇಲೆ ಬಲಗೈ ಅಥವಾ ಬಲರೆಕ್ಕೆಯ ಭಾಗದಲ್ಲಿ ರಾಮಚಂದ್ರನು, ಎಡರೆಕ್ಕೆಯ ಭಾಗದಲ್ಲಿ ಸೀತಾದೇವಿಯು ಉಪಸ್ಥಿತರಾಗಿರ್ತಕ್ಕಂಥ ರೀತಿಯಲ್ಲಿ ಗರುಡನ ಬಿಂಬವನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಯಾರು? ರಾಮಾನುಜಾಚಾರ್ಯರು.
ರಾಮಾನುಜಾಚಾರ್ಯರು.
ಆ ನಂತರದಲ್ಲಿ ಉತ್ತರಮುಖಿಯಾಗಿರ್ತಕ್ಕಂಥ ಆಂಜನೇಯ, ಶನೇಶ್ವರ ಇತ್ಯಾದಿ ದೇವತೆಗಳನ್ನು ಕೂಡ ಪರಿವಾರ ಸಹಿತರಾಗಿ ಪ್ರತಿಷ್ಠಾಪನೆಯನ್ನು ಮಾಡಿ ಅಲ್ಲಿ ಪೂಜಾ ಕೈಂಕರ್ಯಾದಿಗಳ ವ್ಯವಸ್ಥೆಗಳನ್ನೆಲ್ಲ ಮಾಡಿದರು. ಹಾಗಾಗಿ ಸುಮಾರು ಪುರಾಣ ಪ್ರಸಿದ್ಧ ಅಂದ್ರೆ ಆ ಕಾಲದಲ್ಲಿ ಜಟಾಯು ಮರಣಿಸಿದಂತಹ ಜಾಗ ಅನ್ನೋದು ಆ ಕಾಲದಲ್ಲಿ ಲಕ್ಷ್ಮಣ ರೂಪದಲ್ಲಿ ಇದ್ದಂತಹ ರಾಮಾನುಜರು ತಮ್ಮ ಪೂರ್ವಜನ್ಮ ವೃತ್ತಾಂತವನ್ನು ನೆನಪು ಮಾಡಿಕೊಂಡು ತನ್ನ ಅಣ್ಣನಾಗಿರ್ತಕ್ಕಂತಹ ರಾಮಚಂದ್ರನಿಗೆ ಸಹಾಯ ಮಾಡೋದಕ್ಕಾಗಿ ಜೀವ ಬಿಟ್ಟಂತಹ ಜಟಾಯುವಿನ ಸ್ಮರಣೆಗೋಸ್ಕರವಾಗಿ ಮಾಡತಕ್ಕಂತಹ ಗರುಡನ ದೇವಸ್ಥಾನ, ಏಕೈಕ ಪುರಾಣ ಪ್ರಸಿದ್ಧ ಗರುಡನ ದೇವಸ್ಥಾನ ಇದು. ಇದು ನಮ್ಮ ಬೆಂಗಳೂರಿನಿಂದ ಸರಿಯಾಗಿ ನೂರು ಕಿಲೋಮೀಟರ್ ದೂರದಲ್ಲಿ ಬರುತ್ತೆ.
ಅಷ್ಟೇನಾ?
ಅಷ್ಟೇ, ನೂರೇ ಕಿಲೋಮೀಟರ್ ದೂರದಲ್ಲಿದೆ. ಕೋಲಾರ ಜಿಲ್ಲೆ ಮುಳುಬಾಗಿಲು ತಾಲೂಕಿನ ಕೊಳದೇವಿ ಅಂತಕ್ಕಂಥ ಊರಿನಲ್ಲಿ ಇರುವಂಥದ್ದು ಗರುಡನ ದೇವಸ್ಥಾನ.
ಹ್ಮ್ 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 ಹ್ಮ್
ಇವತ್ತಿನ ನಮ್ಮ ಕ್ಷೇತ್ರ ಮಹಿಮೆಯ ಕ್ಷೇತ್ರ. ರಾಮಾನುಜರಿಗೆ ಏನನ್ಸುತ್ತೆ ಅಂತಂದ್ರೆ, ಆ ಕ್ಷೇತ್ರ ಅಂತಕ್ಕಂಥದ್ದು ಒಂದು ಕಡೆಯಲ್ಲಿ ಸಂಪಾತಿ ಮತ್ತು ಜಟಾಯು ಅವರಿಬ್ಬರ ಒಂದು ಬಾಂಧವ್ಯದ ಜೊತೆಯಲ್ಲಿ ಜಟಾಯು ಮಾಡಿದಂತಹ ಕೆಲಸವನ್ನ ಅವ್ರು ನೆನಪು ಮಾಡ್ಕೊಳ್ತಾರೆ. ಅಲ್ಲಿ ಪ್ರತಿಷ್ಠೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಮಾನುಜರಿಗೆ ಜಟಾಯು ಹೇಳಿದ್ದ ನೆನಪಾಗತ್ತೆ. ತನ್ನ ಚರಿತ್ರೆಯನ್ನು ಅವನು ಹೇಳ್ ಹೇಳಿರ್ತಾನೆ ಮೊದಲು. ಎಲ್ಲವನ್ನ ನೆನೆಸ್ಕೊಂಡು ತುಂಬ ದುಃಖ ಪಡ್ತಾರೆ ಅವರು. ಯಾಕೆಂದ್ರೆ ಆ ಸಂದರ್ಭದಲ್ಲಿ ಜಟಾಯುವಿನ ಮರಣದ ಕಾಲದ ಆ ಸನ್ನಿವೇಶವನ್ನು ನೆನಪು ಮಾಡ್ಕೊಳ್ತಕ್ಕಂಥದ್ದು. ಆರಂಭಿಕ ಹಂತದಲ್ಲಿ ಜಟಾಯುವನ್ನು ಭೇಟಿ ಮಾಡಿದಾಗ ರಾಮ, ಸೀತೆ ಮತ್ತು ಲಕ್ಷ್ಮಣ ಮೂರು ಜನ ಇರ್ತಾರೆ. ಅಲ್ಲಿಯ ಸಮೀಪದಲ್ಲಿ, ಪಂಚವಟಿಯ ಸಮೀಪದಲ್ಲಿ ಅವರು ಯಾವ ಮನೆಯನ್ನು ನಿರ್ಮಾಣ ಮಾಡ್ಕೊಂಡಿರ್ತಾರೆ, ಅಲ್ಲಿ ಆ ಒಂದು ಜಾಗದಲ್ಲಿ ಮಾಯಾಮೃಗ ವೇಷದಿಂದ ಮಾರೀಚ ಬರ್ತಾನೆ, ಅಲ್ಲಿ ಅವನ ಅಟ್ಟಿಸ್ಕೊಂಡು ರಾಮಚಂದ್ರ ಹೋಗ್ತಾನೆ, ಅಲ್ಲಿ ಅವನು ಕೂಗಿ ಸಾಯ್ತಾನೆ, ಅಲ್ಲಿ ಅನುಸರಿಸ್ಕೊಂಡು ಲಕ್ಷ್ಮಣ ಹೋದಾಗ ಯಾವಾಗ ರಾವಣ ಅವಳನ್ನು ಅಪಹರಣ ಮಾಡ್ತಾನೆ, ಅಪಹರಣ ಮಾಡಿ ಅಂತರಿಕ್ಷ ಮಾರ್ಗದಲ್ಲಿ ಪುಷ್ಪಕ ವಿಮಾನದಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ಜಟಾಯು ಅಲ್ಲಿ ಅವನ ಮೇಲೆ ಆಕ್ರಮಣ ಮಾಡ್ತಾನೆ. ಸೀತೆ ಕೂಕ್ಕೊಳ್ತಾಳೆ. ಇವನಿಗೆ ಹಾರ್ಲಿಕ್ಕಾಗೋದಿಲ್ಲ, ವೃದ್ಧಾಪ್ಯ, ವಯಸ್ಸಾಗ್ಬಿಟ್ಟಿದೆ, ತುಂಬ ಇದಾಗಿದೆ, ವೀಕ್ ಆಗ್ಬಿಟ್ಟಿದ್ದಾನೆ, ನಿಶಕ್ತ ಆಗ್ಬಿಟ್ಟಿದ್ದಾನೆ. ಆದರೂ ಕೂಡ ಹೋಗಿ ಆ ಸೀತಾಮಾತೆಯನ್ನು ರಕ್ಷಣೆ ಮಾಡಬೇಕು ಅಂತ ಹೇಳಿ ರೆಕ್ಕೆಗಳಿಂದ ಬಡಿದು ಉಗುರುಗಳಿಂದ ಪರಚಿ ರಾ ಆ ರಾವಣನಿಗೆ ತುಂಬ ಹಿಂಸೆಯನ್ನು ಕೊಟ್ಟರು ಕೂಡ ಕೊನೆಗೆ ಚಂದ್ರಾಯುಧದಿಂದ, ಚಂದ್ರಾಯುಧ ಅಂದರೆ ಪರಶಿಮನ್ ಅಂದರೆ ಪರಮೇಶ್ವರ ಕೊಟ್ಟಿರ್ತಕ್ಕಂಥ ಖಡ್ಗ ಅದು, ರಾವಣನಿಗೆ ಅನುಗ್ರಹ ರೂಪವಾಗಿ ಪರಮೇಶ್ವರ ಕೊಟ್ಟಿರ್ತಾನೆ ಅದನ್ನು. ಆ ಒಂದು ಖಡ್ಗ ಚಂದ್ರಾಯುಧ ಅಂತೇಳಿ ಅದರಿಂದ ಜಟಾಯುವಿನ ಎರಡೂ ರೆಕ್ಕೆಗಳನ್ನು ಕತ್ತರಿಸ್ತಾನೆ. ಕತ್ತರಿಸಿದಾಗ ಕೆಳಗಡೆ ಬಿದ್ದಂತಹ ಜಟಾಯು ಆ ನೋವು, ಆ ಸಂಕಟ ತಡಿಲಿಕ್ಕಾಗದೆ ಬಡ್ಕೊಂಡು ಬಡ್ಕೊಂಡು ಒದ್ದಾಡ್ಕೊಂಡು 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 ಎಲ್ಲಿಯ ಪಂಚವಟಿ ಎಲ್ಲಿಯ ಕೋಲಾರ, ಇಲ್ಲಿಂದ ಅಲ್ಲಿಗೆ ಹೆಚ್ಚು ಕಡಿಮೆ ಮುನ್ನೂರು ಕಿಲೋಮೀಟರ್ ದೂರ ಆಗತ್ತೆ.
ಹ್ಮ್
ಮುನ್ನೂರು ಕಿಲೋಮೀಟರ್ಗಿಂತ ಹೆಚ್ಚು ದೂರ ಆಗತ್ತೆ. ಅಷ್ಟು ದೂರದವರೆಗೂ ಕೂಡ ಆತ ರೆಕ್ಕೆಯನ್ನು ಬಡ್ಕೊಂಡು ಬಂದು ಅಲ್ಲಿ ಬಿದ್ದಿದ್ದು, ಸಂಕಟಪಟ್ಟಿದ್ದು ಎಲ್ಲವನ್ನ ಸ್ಮರಣೆ ಮಾಡ್ಕೊಳ್ತಾರೆ ರಾಮಾನುಜ. ಸ್ಮರಣೆ ಮಾಡ್ಕೊಂಡು ಅವ್ರು ಅಂದ್ಕೊಳ್ತಾರೆ, ಇಷ್ಟು ಸೇವೆ ಮಾಡಿ ಪ್ರಾಣವನ್ನೇ ಅರ್ಪಣೆ ಮಾಡಿರ್ತಕ್ಕಂಥ ವ್ಯಕ್ತಿ ಆಗಿರ್ತಕ್ಕಂಥ ಈ ಜಟಾಯುವಿಗೆ ಕೃತಜ್ಞತಾ ಸಮರ್ಪಣೆಯಾಗಿ ಪೂಜೆ ಸಲ್ಲಲೇಬೇಕು ಅಂತಕ್ಕಂಥದ್ದು ಅವರ ನಿರ್ಧಾರ. ಅದರ ಜೊತೆಯಲ್ಲಿ ಅವರು ಅಲ್ಲಿ ನಿರ್ಮಾಣ ಮಾಡಿ ತನ್ನ ರಕ್ಷಣೆಗೋಸ್ಕರವಾಗಿ ಗರುಡನನ್ನು ಪ್ರಾರ್ಥನೆ ಮಾಡ್ಕೊಳ್ತಾರೆ. ಯಾಕೆಂದ್ರೆ ಅವ್ರಿಗೆ ಪ್ರಾಣಕ್ಕೆ ಅಪಾಯ ಆಗಿರುತ್ತೆ.
ಹ್ಮ್
ಆವಾಗ ಅವರಿಗೆ ಸ್ವಪ್ನ ದೃಷ್ಟಾಂತ ಆಗತ್ತೆ, ಈ ಕ್ಷೇತ್ರ ಅಷ್ಟು ಸುರಕ್ಷಿತವಾಗಿ ಇಲ್ಲ, ನೀನು ಇಲ್ಲಿಂದ ಹೊರಟು ಹೋಗ್ಬೇಕು, ಇಲ್ಲಿ ಇರಬೇಡ, ನೀ ಮಾಡಿದ್ದೆಲ್ಲ ಸರಿ ಇದೆ, ಇಲ್ಲಿ ಮುಂದೆ ಕ್ಷೇತ್ರ ಬೆಳವಣಿಗೆ ಆಗುತ್ತೆ, ತೊಂದರೆ ಇಲ್ಲ, ಆದರೆ ನೀನು ಈ ಕ್ಷಣದಿಂದ ಈ ಸ್ಥಾನವನ್ನು ಬಿಟ್ಟು ಹೊರಟು ಹೋಗು, ನಿನಗೆ ಮೇಲುಕೋಟೆಯಲ್ಲಿ ರಕ್ಷಣೆ ಸಿಗ್ತದೆ, ಅಲ್ಲಿ ಹೋಗು ಅಂತ ಅವರಿಗೆ ಸ್ವಪ್ನ ದೃಷ್ಟಾಂತ ಆಗತ್ತೆ. ಆ ನಂತರದಲ್ಲಿ ರಾಮಾನುಜಾಚಾರ್ಯರು ಅಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಿದ ನಂತರ ಹೊರಟು ಮೇಲುಕೋಟೆಗೆ ಬಂದರು ಅಂತ ಹೇಳ್ತದೆ.
ಹ್ಮ್ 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 ಹ್ಮ್
ಹೀಗೆ ಒಂದು ಬಹಳ ಮಹತ್ತರವಾಗಿರ್ತಕ್ಕಂತಹದ್ದು, ಹೇಳ್ತಾ ಹೋದರೆ ಮುಗಿಯೋದಿಲ್ಲ, ಬಹಳ ದೊಡ್ಡದಾಗಿದೆ. ಇಷ್ಟು ಸಾಕು ಇವತ್ತು ಅನ್ಸತ್ತೆ.
ನಿಜಕ್ಕೂ ತುಂಬಾ ಖುಷಿ ಅನ್ಸುತ್ತೆ. ನಮ್ಮ ಕರುನಾಡಿನಲ್ಲಿ ಎಂತಹ ಒಂದು ಅದ್ಭುತವಾದ ಕ್ಷೇತ್ರವಿದೆ ಗರುಡ ಕ್ಷೇತ್ರ.
ಹೌದು, ನಿಜ.
ಗುರುಗಳೇ, ಆ ದಯಮಾಡಿ ತಿಳಿಸ್ಕೊಡಿ, ದೋಷ ಪರಿಹಾರ ಏನ್ ಮಾಡ್ಕೊಳ್ಬಹುದು ಅಲ್ಲಿಗೆ ಬಂದು?
ಮುಖ್ಯವಾಗಿ ಅಲ್ಲಿ ಉದ್ಭವ ಅಥವಾ ಪ್ರತಿಷ್ಠಿತ ಆಗಿರತಕ್ಕಂತಹ ಗರುಡ, ಗರುಡನ ಅಥವಾ ಜಟಾಯುವಿನ ಸಂಕೇತವಾಗಿ ಅಲ್ಲಿ ಪ್ರತಿಷ್ಠಾಪನೆ ಆಗಿರ್ತಕ್ಕಂತಹದ್ದು, ರಾಮ ಮತ್ತು ಸೀತೆಯರನ್ನು ಹೆಗಲ ಮೇಲೆ ಹೊತ್ತುಕೊಂಡಿರ್ತಕ್ಕಂತಹದ್ದು ಎಲ್ಲವನ್ನು ತಿಳಿಸಿದ್ದೇನೆ. ಅವರವರ ಒಂದು ತಾತ್ವಿಕತೆಯನ್ನು ನೋಡಬೇಕು. ಗರುಡನ ಅವತಾರ ಅದ್ಯಾವಾಗ, ಯಾಕಾಗಿ ಗರುಡನ ಅವತಾರವಾಯಿತು ಅಂತ ನಾವು ಒಂದ್ಸಾರಿ ನೋಡಿದ್ರೆ ನಮ್ಗೆ ಅಂದಾಜಾಗತ್ತೆ. ಕದ್ರು ಮತ್ತು ವಿನುತ ಅಂತಕ್ಕಂತಹ ಎರಡು ಕಾಶ್ಯಪ ಮಹರ್ಷಿಯರ ಪತ್ನಿಯರ ಮಧ್ಯದಲ್ಲಾಗಿರ್ತಕ್ಕಂತಹ ವೈಮನಸ್ಯದ ಒಂದು ಪರಿಸ್ಥಿತಿಯಿಂದ ತನ್ನಂತಾನು ಹೊರಗಡೆ ತಂದ್ಕೊಳ್ಳಿಕ್ಕೋಸ್ಕರವಾಗಿ ದಾಸ್ಯಕ್ಕೆ ಬಿದ್ದುಬಿಟ್ಟಿರ್ತಾಳೆ ವಿನುತೆ ಕದ್ರು. ಅದು ಮುಂದೆ ಎಲ್ಲರೂ ಒಂದು ದಿನ ಸಮಯ ಬಂದಾಗ ಯಾವುದಾದ್ರೂ ಒಂದು ಸಂಚಿಕೆಯಲ್ಲಿ ಆ ಕಥೆಯನ್ನು ನಾನು ಹೇಳ್ತೇನೆ. ಆ ವಿನುತಾದೇವಿ ತನ್ನ ತಪಸ್ಸು ಮಾಡಿ ಕಾಶ್ಯಪ ಮಹರ್ಷಿಗಳ ಅನುಗ್ರಹವಾಗಿ ಎರಡು ಮೊಟ್ಟೆಗಳನ್ನು ಉತ್ಪತ್ತಿ ಮಾಡ್ತಾಳೆ. ಆ ಮೊಟ್ಟೆಗಳಿಂದ ಉದ್ಭವಿಸಿ ಬಂದಂಥವನು ಗರುಡ. ಅವನ ಭಯಂಕರವಾಗಿರ್ತಕ್ಕಂಥ ಸಾಮರ್ಥ್ಯವನ್ನು ನೋಡಿ ಮಹಾವಿಷ್ಣು ತನ್ನ ವಾಹನನಾಗಿರು ನೀನು ಅಂತ ಅವನನ್ನು ವಾಹನವನ್ನಾಗಿ ಇಟ್ಕೊಂಡ ಅಂತ ಬರುತ್ತೆ. ಹಾಗಿದ್ದಾಗ ಅವನ ಉತ್ಪತ್ತಿ ಆದ್ಯ ಯಾಕೆ ಅಂತಂದ್ರೆ ತಾಯಿಯ ಬಂಧ ಮೋಚನಕ್ಕೋಸ್ಕರವಾಗಿ. ಮೂರು ಕಡೆಗಳಲ್ಲಿ ಗರುಡ ಬಂಧ ಮೋಚನವನ್ನು ಮಾಡಿದ ಅಂತ ಬರುತ್ತೆ. ಮೊದಲನೇದಾಗಿ ತನ್ನ ತಾಯಿಯ ಬಂಧವನ್ನ, ತನ್ನ ಅವಳು ಸೆರೆಯಲ್ಲಿ ಸಿಕ್ಬಿಟ್ಟಿರ್ತಾಳೆ. ಕದ್ರುದೇವಿಗೆ ಅಡಿಯಾಳಾಗಿ ಅವಳು ದಾಸ್ಯದ ಸೆರೆಯಲ್ಲಿ ಇರ್ತಾಳೆ. ಆ ದಾಸ್ಯದ ಸೆರೆಯನ್ನು ಬಿಡಿಸಿದವನು ಗರುಡ. ಅರ್ಥಾತ್ ಯಾರಿಗಾದರೂ ಕೂಡ ಸೆರೆವಾಸದ, ದಾಸ್ಯದ ಅಥವಾ ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ತಾನು ಯಾವುದೋ ಒಂದು ತಪ್ಪಿಲ್ಲದೆ ನಿರಪರಾಧಿಯಾಗಿ ತಾನೆಲ್ಲಾದರೂ ಸೆರೆಮನೆಗೆ ಹೋಗ್ಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಬರಬಹುದು ಅನ್ನುವ ಭಯ ಇರ್ತಕ್ಕಂಥವರು ಗರುಡನ ಆರಾಧನೆಯನ್ನು ಮಾಡಬೇಕು. ವಿಶೇಷವಾಗಿ ಇಲ್ಲಿ ಹೋಗಿ ಅವನ ಸೇವೆ ಇತ್ಯಾದಿಗಳನ್ನು ಮಾಡಿ ಬಂದ ಪಕ್ಷದಲ್ಲಿ ಆ ಭಯ ಅಂತಕ್ಕಂಥದ್ದು ನಿವಾರಣೆ ಆಗತ್ತೆ, ಮೊದಲನೇದು. ಎರಡನೇದು ಸರ್ಪಬಂಧ ಅಂಥೇಳಿ ಮಾಡಿರ್ತಾರೆ. ಯಾವ ಇಂದ್ರಜಿತು ಲಕ್ಷ್ಮಣ ಮತ್ತು ರಾಮಚಂದ್ರನ ಮೇಲೆ ಸರ್ಪಾಸ್ತ್ರವನ್ನು ಪ್ರಯೋಗ ಮಾಡಿ ಅವರಿಬ್ಬರನ್ನೂ ಕೂಡ ಸರ್ಪಾಸ್ತ್ರ ಸುತ್ತಾಕೊಳ್ತದೆ ಮತ್ತು ಇಬ್ಬರೂ ಕೂಡ ನಿಶ್ಚೇಷ್ಟಿತರಾಗಿ ಬಿದ್ದಾಗ ಆಂಜನೇಯ ಹೋಗಿ ಗರುಡನನ್ನು ಕರ್ಕೊಂಡು ಬರ್ತಾನೆ. ಗರುಡ ಬಂದು ಕೇವಲ ರೆಕ್ಕೆಗಳಿಂದ ಹಿಂಗೆ ರಾಮಚಂದ್ರ ಮತ್ತು ಲಕ್ಷ್ಮಣನ ಮೇಲೆ ಹಿಂಗೆ ರೆಕ್ಕೆಯನ್ನು ಆಡಿಸಿದ ನಂತರದಲ್ಲಿ ತತ್ಕ್ಷಣದಲ್ಲಿ ನಾಗಬಂಧ ವಿಮೋಚನೆ ಆಗ್ತದೆ. ರಾಮಚಂದ್ರ ಮತ್ತು ಲಕ್ಷ್ಮಣ ಎದ್ದು ಕೂರ್ತಾರೆ. ಅರ್ಥ ಏನು? ಯಾರ ಮೇಲಾದರೂ ನಾಗಬಂಧ ಪ್ರಯೋಗವಾಗಿದ್ರೆ, ಸರ್ಪಬಂಧ ಪ್ರಯೋಗವಾಗಿದ್ರೆ, ಕಾರಣವಿಲ್ಲದೆ, ಏನೂ ಕಾರಣ ಇಲ್ಲದೆ, ಅಂದ್ರೆ ಕಾರಣವಿಲ್ಲದೆ ಎಷ್ಟೋ ಸಂದರ್ಭ ಶರೀರದಲ್ಲಿ ಅನಾರೋಗ್ಯ ಅಂತಕ್ಕಂಥದ್ದು ಉಂಟಾಗುತ್ತೆ. ಯಾವ ವೈರಸ್ ಇಲ್ಲ, ಯಾವ ಬ್ಯಾಕ್ಟೀರಿಯಾ ಇಲ್ಲ, ಏನೂ ಇಲ್ಲ, ಆರೋಗ್ಯ ಮಾತ್ರ ಸುಧಾರಣೆ ಆಗೋದಿಲ್ಲ. ಡಾಕ್ಟರ್ ಹತ್ರ ಹೋದ್ರೆ ಏನೂ ತೊಂದರೆ ಇಲ್ಲ ಅಂತಿರ್ತಾರೆ. ಹೀಗಿದ್ದಾಗ ಕೂಡ ಇದಕ್ಕೆ ಗರುಡ ಅಂದರೆ ನಾಗಬಂಧ ಅಂತಕ್ಕಂಥದ್ದು ಇದಕ್ಕೆ ಕಾರಣವಾಗಿರ್ತದೆ. ಸ್ವಪ್ನದಲ್ಲಿ ಯಾವಾಗಲೂ ಹಾವುಗಳು ಬರೋದು, ಅಟ್ಟಿಸ್ಕೊಂಡು ಬಂದ ಹಾಗೆ, ಕಚ್ಚಿದ ಹಾಗೆ ಕನಸಾಗೋದು ಇತ್ಯಾದಿ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇದ್ರೂ ಕೂಡ ಗರುಡನ ಆರಾಧನೆಯಿಂದ ಅದು ಪರಿಹಾರವಾಗ್ತದೆ. ಇನ್ನು ನಾಗದೋಷ, ಸರ್ಪದೋಷ ಅಂತಕ್ಕಂಥದ್ದು ಕೂಡ ಗರುಡನ ಆರಾಧನೆಯಿಂದ ಪರಿಹಾರ ಆಗ್ತದೆ ಅಂತಕ್ಕಂಥದ್ದು. ಇವೆಲ್ಲವೂ ಕೂಡ ಈ ಒಂದು ಕ್ಷೇತ್ರದಲ್ಲಿ ವಿಶೇಷವಾಗಿ ಹೋಗಬೇಕು, ದರ್ಶನವನ್ನು ಮಾಡಬೇಕು ಮತ್ತು ವಿಶೇಷವಾಗಿ ಪರಿಹಾರ ಮಾರ್ಗವಾಗಿರ್ತಕ್ಕಂಥ ರೀತಿಯ ಅಲ್ಲಿ ಕ್ಷೇತ್ರದಲ್ಲಿ ಆಚರಣೆ ಮಾಡಬಹುದಾಗಿರ್ತಕ್ಕಂಥ ವಿಧಿ ಏನಿದೆ ಅದನ್ನು ಅನುಸರಣೆ ಮಾಡಿ ಬಂದಾಗ ಮಾತ್ರವೇ ದೋಷ ಅಂತಕ್ಕಂಥದ್ದು ಪರಿಹಾರವಾಗತ್ತೆ. ಅದಿಲ್ಲ ಯಾವ ರೀತಿಯಲ್ಲಿ ಮಾಡಬಹುದು ಅಂದರೆ ವಿಶೇಷವಾಗಿ ಬಂಧಾದಿಗಳ ಒಂದು ದೋಷ, ತಾನು ಅರೆಸ್ಟ್ ಆಗೋದು ಅಥವಾ ಜೈಲಿಗೆ ಹೋಗ್ತಕ್ಕಂಥ ಸಾಧ್ಯತೆ ಇದೆ ಅನ್ನುವಂಥವ್ರು ಏನು ಮಾಡಬೇಕು ಅಂತಂದರೆ, ಕನಿಷ್ಠ ಹನ್ನೆರಡು ತೆಂಗಿನಕಾಯಿಗಳನ್ನು ತಗೊಂಡು ಹೋಗಬೇಕು. ಹನ್ನೆರಡು ತೆಂಗಿನಕಾಯಿಗಳನ್ನು ತಗೊಂಡು ಹೋಗ್ಕೊಂಡು ಗರುಡನ ಮುಂದೆ ಅದನ್ನು ಇಟ್ಕೊಳ್ಬೇಕು. ಇಟ್ಟುಕೊಂಡು ಅದರ ಮೇಲೆ ಎರಡು ಕೈಗಳನ್ನು ಇಟ್ಟುಕೊಂಡು ನಮ್ಮ ಸಂಕಲ್ಪವನ್ನು ಮಾಡಬೇಕು. ಸಂಕಲ್ಪವನ್ನು ಮಾಡಿ ನಮ್ಮ ಪ್ರಾರ್ಥನೆಯನ್ನು ಗರುಡನಿಗೆ ಅರ್ಪಿಸಬೇಕು. ಅಲ್ಲಿ ಗರುಡನ ಹೆಗಲ ಮೇಲೆ ಸೀತಾರಾಮಚಂದ್ರರು ಇದ್ದಾರೆ ಅನ್ನೋದನ್ನು ಮರಿಬಾರದು. ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಮಸ್ಕಾರ ಮಾಡಿ ಅದನ್ನು ಅರ್ಪಣೆ ಮಾಡ್ತಕ್ಕಂಥದ್ದು ಇದು ಬಂಧಾದಿ ದೋಷ ಪರಿಹಾರಕ್ಕೋಸ್ಕರವಾಗಿ ಮಾಡುವಂಥದ್ದು. ಎರಡನೇದು ಸರ್ಪಬಂಧಾದಿಗಳ ದೋಷ ನಿವೃತ್ತಿಗಾಗಿ ಏನು ಮಾಡಬೇಕು ಅಂತಂದರೆ, ಗರುಡನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮಂತ್ರ ಇದೆ. ಗರುತ್ಮಾನ್ ಗರುಡಸ್ತಾರ್ಕ್ಷೋ ವೈನತೇಯ ಖಗೇಶ್ವರ ಅಂತ ಹೇಳಿ ಬರ್ತಕ್ಕಂಥದ್ದು. ತತ್ಪುರುಷಾಯ ವಿದ್ಮಹೇ ಸುವರ್ಣ ಪಕ್ಷಾಯ ಧೀಮಹಿ ತನ್ನೋ ಗರುಡ ಪ್ರಚೋದಯಾತ್ ಅಂತ ಬರುತ್ತೆ. ಹೀಗೆ ಗರುಡ ಮಂತ್ರ ಇದಲ್ಲದೆ ಗರುಡ ಅಸ್ತ್ರ ಮಂತ್ರಗಳು ಬೇರೆ, ತಾಂತ್ರಿಕ ಮಂತ್ರಗಳು ಬೇರೆ ಇದ್ದಾವೆ. ಹಾಗಾಗಿ ಆ ಗರುಡ ಅಂದರೆ ಸರ್ಪಬಂಧವಾಗಿದ್ದರೆ ಅಥವಾ ನಾಗಬಂಧ ಪ್ರಯೋಗಾದಿಗಳೇನಾದರೂ ಆಗಿದ್ದು ತೊಂದರೆಗಳಿದ್ದ ಪಕ್ಷದಲ್ಲಿ ಈ ಒಂದು ಗರುಡ ಸನ್ನಿಧಾನದಲ್ಲಿ ದಶದ್ರವ್ಯಾತ್ಮಕ ಹತ್ತು ದ್ರವ್ಯಗಳಿಂದ ಅಭಿಮಂತ್ರಿತವಾಗಿರ್ತಕ್ಕಂಥ ಯಜ್ಞವನ್ನ ಗರುಡಾಸ್ತ್ರ ಮಂತ್ರದಿಂದಾಗಲಿ ಗರುಡ ಗಾಯತ್ರಿ ಮಂತ್ರದಿಂದಾಗಲಿ ಅದನ್ನು ಅರ್ಪಣೆ ಮಾಡಿ ಬಂದ ಪಕ್ಷದಲ್ಲಿ ಯಜ್ಞವನ್ನು ಸಾಂಗೋಪಾಂಗವಾಗಿ ಆಚರಣೆ ಮಾಡಬೇಕು ದಶದ್ರವ್ಯಾತ್ಮಕವಾಗಿ. ಇದನ್ನು ಆಚರಣೆ ಮಾಡಿ ಬಂದರು ಅಂತ ಹೇಳಿ ಆದರೆ ಆ ಒಂದು ನಾಗಬಂಧವೋ ಸರ್ಪಬಂಧವೋ ಏನಿದೆಯಲ್ಲ ಅದು ಕೂಡ ನಿವೃತ್ತಿ ಆಗ್ತದೆ. ಇದು ಎರಡು ದೋಷಗಳ ಪರಿಹಾರ ಆಯ್ತಲ್ಲ. ಮೂರನೇದು ನಾಗದೋಷ ಸರ್ಪದೋಷ ಇತ್ಯಾದಿಗಳೇನಾದರೂ ಇದ್ದ ಪಕ್ಷದಲ್ಲಿ ಅಲ್ಲಿ ಹೋಗಿ ಸನ್ನಿಧಾನದಲ್ಲಿ ಗರುಡನನ್ನು ಪ್ರಾರ್ಥನೆ ಮಾಡಿಕೊಂಡು ಈ ಒಂದು ದೋಷ ಅಂತಕ್ಕಂಥದ್ದು ಪರಿಹಾರವಾಗಲಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ಅಲ್ಲಿ ಅರ್ಚಕರು, ನಾನು ಯಾವಾಗಲೂ ಹೇಳ್ತೀನಿ ಮತ್ತು ಇವತ್ತು ಮತ್ತು ಅದನ್ನೇ ರಿಪೀಟ್ ಮಾಡ್ತೀನಿ, ಈ ದೋಷಗಳ ಪರಿಹಾರಕ್ಕೋಸ್ಕರವಾಗಿ ಏನು ಆಚರಣೆ ಮಾಡಬೇಕು ಇಲ್ಲಿ ಕ್ಷೇತ್ರದಲ್ಲಿ ಅನ್ನುವ ವಿಚಾರವನ್ನು ಅಲ್ಲಿಯೇ ಇರ್ತಕ್ಕಂಥ ಅರ್ಚಕರಲ್ಲಿ ಒಂದು ಸರಿಯಾದ ರೀತಿಯಲ್ಲಿ ಅವರ ಹತ್ರ ಮಾತಾಡಿಕೊಂಡು ಅವರು ಹೇಳಿರ್ತಕ್ಕಂಥ ಪರಿಹಾರ ಮಾರ್ಗವನ್ನು ಅನುಸರಣೆ ಮಾಡಿ ಸೇವೆ ಇತ್ಯಾದಿಗಳನ್ನು ಸಲ್ಲಿಸಿ ಬಂದರೆ ಎಲ್ಲ ರೀತಿಯ ದೋಷಗಳನ್ನು ಪರಿಹಾರ ಮಾಡಿಕೊಂಡು ಸುಖ ಜೀವನವನ್ನು ಹೊಂದಬಹುದು.
ಯಾರಿಗೆಲ್ಲ ಈ ಸಮಸ್ಯೆ ಇದೆ ದಯಮಾಡಿ ಹೋಗಿ ಕರ್ನಾಟಕದಲ್ಲೇ ಇರುವಂಥ ಗರುಡ ಕ್ಷೇತ್ರ, ಬಹಳ ಹೆಮ್ಮೆ ಇದೆ ನಮ್ಗೆ ಆ ಕ್ಷೇತ್ರದ ಬಗ್ಗೆ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ.